ಮೂರನೇ ಬಾರಿ ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡಿದೆ, ತುಂಬಾ ಖುಷಿ ಆಯಿತು. ಹಲೋ ಹಾಯ್ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ನಾನು ಬಂದು ಇವಾಗ 4 ಗಂಟೆಗೆ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಬ್ಲಾಗ್ ಏನಪ್ಪ ಅಂದರೆ, ನಾನು ಬಂದು ಗೌಡಗೆರೆ ತಾಯಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀನಿ. ಆಲ್ಮೋಸ್ಟ್ ಬೆಳಗ್ಗೆನೇ 4 ಗಂಟೆಗೆ ಎದ್ದು ಕಸ ಗುಡಿಸಿ ಮನೆ ಒರೆಸಿ ಬಾಗಿಲು ನೀರು ಹಾಕಿ ರಂಗೋಲಿ ಬಿಟ್ಟು ಸ್ನಾನ ಮಾಡ್ಕೊಬಂದು ದೇವ್ರಿಗೆ ದೀಪ ಎಲ್ಲ ಹಚ್ಕೊಂಡೆ, ಎಲ್ಲ ಮುಗಿಸ್ಕೊಂಡೆ. ಕಾಫಿ ಏನೂ ಕುಡಿಲಿಲ್ಲ, ಬೇಗನೆ ದೇವಸ್ಥಾನಕ್ಕೆ ಹೋಗ್ಬಿಡೋಣ ಅಂತ ಆಲ್ಮೋಸ್ಟ್ 5:30 ಆಗೋಯ್ತು. ಹೊರಟ್ವಿ ಬೆಳಗ್ಗೆನೇ. ನನಗಂತೂ ಹೋಗೋ ಟೈಮಲ್ಲಿ ಮೂಗ್ಬಟ್ಟು ಬೇರೆ ಮುರಿದೋಯ್ತು, ಬೇಜಾರಾಗ್ಬಿಡ್ತು ಏನಪ್ಪ ಅಂತಂದ್ಬಿಟ್ಟು. ಎಷ್ಟೋ ಒಂದು ನಾನು ತೆಗೆದಿಟ್ಕೊಂಡಿಲ್ಲ, ಇತ್ತು ಅದು ವರ್ಷಮ್ಮನಿಗೆ ಚುಚ್ಬಿಟ್ಟಿದ್ದೆ. ಮತ್ತು ಅರ್ಜೆಂಟಿಗೆ ಇತ್ತು ಒಂದು, ಅದು ಎಲ್ಲಿದೆ ಅಂತ ಅರ್ಜೆಂಟಿಗೆ ಸಿಗಲಿಲ್ಲ. ಯಾಕಂದರೆ ಬೇಗನೆ ಹೋಗಬೇಕು ದರ್ಶನ ಮಾಡ್ಕೊಳ್ಳೋಣ ಅಂತ. ಮತ್ತು ಸಿಕ್ಕಾಪಟ್ಟೆ ಬೆವ್ತು ಹೋಗ್ಬಿಟ್ಟಿದ್ದೆ ಒಳಗೆ ಬಿಸಿನೀರು ಸ್ನಾನ ಮಾಡಿ ರೆಡಿಯಾಗಿ ಬೆಳಗ್ಗೆನೇ. ಯಾಕಂದರೆ ಸ್ನಾನ ಮಾಡಿ ಒಂದು ಅರ್ಧ ಗಂಟೆ ತಾಸು ಫ್ರೀಯಾಗಿದ್ರೇ ಒಂಥರ ರೆಡಿಯಾಗೋಕ್ಕೆ ಸರಿಯಾಗುತ್ತೆ. ನಾನು ಹಾಗೆ ಪಟಾಪಟ ರೆಡಿಯಾಗಿ ಹೊರಟ್ವಿ ನಾವು ದೇವಸ್ಥಾನಕ್ಕೆ. ಇಲ್ಲಿ ಮಾತ್ರ ತುಂಬಾ ಅದ್ಭುತವಾದಂಥ ಶಕ್ತಿ ದೇವತೆ ಅಂತಲೇ ಹೇಳ್ಬೋದು. ಇಲ್ಲಿ ಹೋಗಿ ಬಂದರೆ 5 ವಾರ, 9 ವಾರ, 7 ವಾರ ನಿಮ್ಗೆ ಎಷ್ಟು ಸಾಧ್ಯ ಇತ್ತೋ ಅಷ್ಟು ಹೋಗಿ ದೇವರಿಗೆ ಇದು ಮಾಡ್ಕೊಂಡು. ಇಲ್ಲಿ ಮದುವೆ ಆಗದಿದ್ದವರಿಗೆ ಹಾಗೆ ಮತ್ತು ಸೈಟು ಮನೆ ತೊಗೋಬೇಕು ಅಂದ್ಕೊಂಡು ಕಾರ್ ತೊಗೋಬೇಕು, ಮತ್ತು ಹಾಗೆ ನಿಮ್ಮ ವ್ಯವಹಾರಿಕ ವೈಯಕ್ತಿಕ ವ್ಯವಹಾರಿಕ ಯಾವುದೇ ವಿಷಯದಲ್ಲಾದ್ರೂ ಒಂದು ಸಕ್ಸಸ್ ಅಂತ ಸಿಗುವಂಥ ಸ್ಥಳನೇ ಇದು. ತುಂಬ ಜನಕ್ಕೆ ಇದರಲ್ಲಿ 100ಕ್ಕೆ 100% ಜನಕ್ಕೆ ಸಕ್ಸಸ್ ಅನ್ನೋದು ತಾಯಿ ಚಾಮುಂಡೇಶ್ವರಿ ಕೊಟ್ಟಿದ್ದಾರೆ. ಮತ್ತು ಹಾಗೆ ನಾವು ಹೊರಟಿದ್ದು ಮಂಡ್ಯ ಹತ್ತತ್ರ ಬಂದ್ವಿ. ನಾವು ಬಂದಾಗ ಆವಾಗ ಸೂರ್ಯ ಉದಯಿಸ್ತಾ ಇತ್ತು. ಆವಾಗ ಫುಲ್ಲು ಕೆಂಪಾಗಿತ್ತು. ಝೂಮ್ ಮಾಡಿ ಬೇರೆ ತಗೊಂಡೆ ನಾನು. ಖುಷಿ ಆಗ್ತಾಯಿತ್ತು, ಯಾಕಂದರೆ ಬೆಳಗ್ಗೆ ಇಂಥ ಒಂದು ವಾತಾವರಣಗಳನ್ನ ನೋಡೋಕ್ಕೆ ಖುಷಿ ಆಗುತ್ತೆ. ಮತ್ತು ಬೆಳಗಿನ ಜರ್ನಿ ಬೇರೆ ಸ್ವಲ್ಪ ಚಳಿ ಇತ್ತು, ಸ್ವಲ್ಪ ಗಾಡೀಲಿ ಹೋಗ್ತಾ ಇದ್ದಿದ್ದಲ್ಲ, ಹಾಗಾಗಿ ಚಳಿ ಇತ್ತು. ಆದರೂ ಸ್ವಲ್ಪ ಇದೆಲ್ಲ ಶೂಟ್ ಮಾಡಿಕೊಂಡು ಆ ದೇವಸ್ಥಾನದ ಹತ್ತತ್ರ ಬಂದ್ವಿ. 1.5ಗೆಲ್ಲ ದೇವಸ್ಥಾನದ ಹತ್ರ ಬಂದ್ವಿ. ಬಂದ ತಕ್ಷಣ ನನಗೆ ಇನ್ನೊಂದು ಪವಾಡ ಅಂತಲೇ ಅನ್ಬೋದು. ಯಾಕಂದರೆ ನಮಗೆ ಬಸವಣ್ಣನ ದರ್ಶನ ಲಾಸ್ಟ್ ಟೈಮಲ್ಲಿ ಹೋದಾಗ ಸಿಗಲಿಲ್ಲ ನನಗೆ. ಸಿಗ್ಬೋದೇನೋ ಅಂದ್ಕೊಂಡು ಈ ಸಲ ಸಿಗುತ್ತೋ ಇಲ್ವೋ, ಇಷ್ಟು ಬೆಳಗ್ಗೆನೇ ಹೋಗ್ತಾ ಇದ್ದೀವಲ್ಲ ಅಂತ ಅಂದ್ಕೊಂಡು ಲಾಸ್ಟ್ ಟೈಮಲ್ಲೂ ಬೆಳಗ್ಗೆನೇ ಹೋಗಿದ್ದು. ಬೆಳಗ್ಗೆನೇ ಸಿಗೋಲ್ಲ, ಅಲ್ಲಿ ಏನಿದ್ರು 10 ಗಂಟೆ 11 ಗಂಟೆ ಮೇಲೇ. ಬಾಕಿ ಟೈಮಲ್ಲೆಲ್ಲ ಬೆಳಗ್ಗೆ ಬೇಗ ಇರುತ್ತೆ. ಮತ್ತು ನಾವು ಹೋಗ್ಬೇಕಾದ್ರೆ ಎದುರಿಗೇನೆ ಬಸವಣ್ಣ ಸಿಕ್ತು, ತುಂಬಾ ಖುಷಿ ಆಯಿತು. ಯಾಕಂದರೆ ಬಸ್ಸಲ್ಲಿ ಹೋಗ್ತಾಯಿತ್ತು ಬಸವಣ್ಣ, ದೇವಸ್ಥಾನದಿಂದ ಮುಂದ್ಗಡೆ ಕರ್ಕೊಂಡು ಹೋಗ್ತಾಯಿದ್ರು ಬಸವಣ್ಣನ, ಎಲ್ಲೋ ಒಂದು ಕಡೆ ಪೂಜೆ ಕರ್ಕೊಂಡು ಹೋಗ್ತಾಯಿದ್ರು. ಮತ್ತು ಹಾಗೆ ಫ್ರೆಂಡ್ಸ್ ಇಲ್ಲಿ ದೇವಸ್ಥಾನದ ಹತ್ರ ಬಂದು ನಾನು ಕಾಯಿ ಕಟ್ಟಿದೆ, ಏನೋ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ತೆಂಗಿನಕಾಯಿ ಕಟ್ಟಿದೆ. ನೋಡಿ ಇಲ್ಲಿ ಬಸವಣ್ಣ ಇಲ್ಲಿ ನೀರೆಲ್ಲ ಅದು ವಾರದ ದಿನಗಳಲ್ಲಿ ಮಂಗಳವಾರ ಶುಕ್ರವಾರ ಎಲ್ಲ ಬಂದರೆ, ಭಾನುವಾರ ಎಲ್ಲ ಬಂದರೆ ಇಲ್ಲಿ ಬಸವಣ್ಣನಿಂದ ನೀರು ಹರ್ಸ್ಕೊಂಡು ಹೋಗ್ತಾರೆ. ಏನಾರ ದೋಷ ಇದ್ದರೆ ಎಲ್ಲ ಬಗೆಹರಿಯುತ್ತೆ ಅಂತ. ತಾಯಿ ಚಾಮುಂಡೇಶ್ವರಿ ದರ್ಶನ ಅಂತೂ ತುಂಬಾ ಅದ್ಭುತವಾಗಿ ದರ್ಶನ ಸಿಕ್ತು ನಮಗೆ ಅಂತ. ರಶ್ ಇತ್ತಿಲ್ಲ, ತುಂಬ ಜನ ಕಾಯಿ ಕಟ್ತಾಯಿದ್ರು. ಮತ್ತು ತುಂಬಾ ಇಂಪ್ರೂವ್ ಆಗಿದೆ. ನಾನು ಲಾಸ್ಟ್ ಟೈಮ್ ಬಂದಾಗ ಇದೆಲ್ಲ ಇತ್ತಿಲ್ಲ, ಮ್ಯೂಸಿಯಮ್ಮು ಇದೆಲ್ಲ ಇಟ್ಟಿದ್ದಾರೆ. ನಾನು ಇದನ್ನೆಲ್ಲ ನೋಡೋಕ್ಕೆ ಹೋಗಲಿಲ್ಲ, ಬರ್ತಾ ಇರ್ತೀವಲ್ಲ ಅವಾಗ ನೋಡಿದ್ರಾಯ್ತು ಅಂತ ಅಂದ್ಬಿಟ್ಟು.
ತುಂಬಾ ಖುಷಿ ಆಯಿತು. ಮತ್ತು ಹಾಗೆ ನಾನು ಕಾಯಿ ಕಟ್ಟಿದೆ. ತುಂಬ ಜನ ಇಲ್ಲಿ ಕಾಯಿ ಕಟ್ತಾಯಿದ್ರು. ತುಂಬ ಜನಕ್ಕೆ ಸಕ್ಸಸ್ ಅಂತಲೇ. ಹಾಗೆ ದೃಷ್ಟಿದೋಷ ಇದ್ದರೆ ಬಂದು ಇಲ್ಲಿ ಉಪ್ಪು ನಿಲ್ಲಿಸಿ ತಾಯಿ ಪಾದದ ಹತ್ರ ಹಾಕಿದರೆ ದೃಷ್ಟಿದೋಷ ಎಲ್ಲ ಕಡಿಮೆ ಆಗುತ್ತಂತೆ. ಹಾಗೆ ಮತ್ತು ಇಲ್ಲಿ ತಡೆ ಎಲ್ಲ ಹೊಡಿತಾರೆ ಅಮ್ಮ ಪೌರ್ಣಮಿಗೆಲ್ಲ. ಮತ್ತು ಪ್ರಸಾದ ಅಂತೂ ಎನಿ ಟೈಮ್ ಇದ್ದಂಗೆ ಇರುತ್ತೆ ಇಲ್ಲಿ ತಾಯಿ ಸನ್ನಿಧಾನಕ್ಕಂತೂ. ಬೆಳಿಗ್ಗೆನೂ ಪ್ರಸಾದ, ಮಧ್ಯಾಹ್ನನೂ ಪ್ರಸಾದ, ಯಾವ ಟೈಮಲ್ಲೂ ಪ್ರಸಾದ ಇಲ್ಲ ಅನ್ನೋಂಗಿಲ್ಲ, ಆ ಟೈಮಲ್ಲಿ ಪ್ರಸಾದ ಇರುತ್ತೆ. ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ವೀಡಿಯೋ ಇದು ಮಾಡಿಕೊಂಡೆ. ತುಂಬಾ ಖುಷಿ ಆಯ್ತು. ಇನ್ನೂ ಇಂಪ್ರೂವ್ ಆಗೋಕ್ಕಿದೆ ಇದು ದೇವಸ್ಥಾನ ಮಾತ್ರ. ನಿಮ್ಮ ಕಷ್ಟಗಳನ್ನ ಬಗೆಹರಿಸಬೇಕು ಅಂತಂದರೆ ಖಂಡಿತ ಇಲ್ಲಿಗೊಮ್ಮೆ ನೀವು ಬಂದು ಹೋಗಲೇಬೇಕು. ನಿಮ್ಮ ಕಷ್ಟಗಳು ಇದ್ದವರು ಖಂಡಿತ ನಿಮ್ಮ ಎಲ್ಲ ವಿಷಯದಲ್ಲಿ ಸಕ್ಸಸ್ ಅಂತ ಕಂಡೇ ಕಾಣ್ತೀರಾ ಫ್ರೆಂಡ್ಸ್. ಹಾಗೆ ಪ್ರಸಾದಕ್ಕೆ ಹೋದ್ವಿ. ಪ್ರಸಾದಕ್ಕೆ ಹೋಗಿ ಹಾಗೆಯೇ ಅಲ್ಲೇ ಪ್ರಸಾದ ತಿಂದ್ಕೊಂಡು ನಾವು ಹೊರಟ್ವಿ. ನಾವು ಅಷ್ಟು ಆಲ್ಮೋಸ್ಟು 7:30 8:30ಗೆಲ್ಲ ಅಲ್ಲಿ ಪೂಜೆ ಅದೆಲ್ಲ ಮುಗಿಸ್ಕೋತೀವಿ. ರಶ್ ಇತ್ತಿಲ್ಲ. ಸ್ವಲ್ಪ ವೀಡಿಯೋ ಎಲ್ಲ ಶೂಟ್ ಮಾಡಿಕೊಂಡು 8:30ಗೆ ಬಿಟ್ವಿ. 11 ಗಂಟೆಗೆಲ್ಲ ಮನೇಲೇ ಇದ್ವಿ. ಬರ್ತಾ ಅಲ್ಲೇ ಕಾಫಿ ಕುಡ್ಕೊಂಡು, ನಾವು ಕಾಫಿ ಏನೂ ಕುಡ್ದಿದ್ದಿಲ್ಲ, ಹಾಗೆ ಹೋಗಿದ್ದೆ. ನನಗೆ ಆಲ್ಮೋಸ್ಟು ದೇವಸ್ಥಾನಗಳಿಗೆಲ್ಲ ಹೋಗಬೇಕಾದ್ರೆ ಖಾಲಿ ಹೊಟ್ಟೆಲೇ ಹೋಗಿ ಅಭ್ಯಾಸ ಇದೆ ಅದು. ಯಾಕಂದರೆ ಬೆಳಗಿನ ಜಾವ ಅಲ್ವಲ್ಲ, ತಾಯಿ ದರ್ಶನ ಅಂತೂ ತುಂಬ ಅದ್ಭುತವಾಗಿ ಸಿಕ್ತು ನನಗಂತೂ, ತುಂಬಾ ಖುಷಿ ಆಯಿತು. ಮತ್ತು ದೇವಸ್ಥಾನನೂ ತುಂಬಾ ಇಂಪ್ರೂವ್ ಆಗಿದೆ ಮಾತ್ರ, ಇನ್ನೂ ಇಂಪ್ರೂವ್ ಆಗ್ತಾನೇ ಇದೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಿಗೆ ಯಾವುದೇ ಥರ ಸಮಸ್ಯೆ ಇದ್ದರೆ ಇಲ್ಲಿ ಖಂಡಿತ ಬಂದೋಗಿ, ನಿಮಗೆ ಒಂದು ಒಳ್ಳೆಯ ರಿಸಲ್ಟು. ಅದೇ ನಮ್ಮ ತಾಯಿ ಚಾಮುಂಡೇಶ್ವರಿ ಖಂಡಿತ ನಿಮ್ಮ ಕಷ್ಟಗಳನ್ನು ಬಗೆಹರಿಸ್ತಾಳೆ. ಖಂಡಿತ ಎಲ್ಲರಿಗೂ ಸಕ್ಸಸ್ ಅನ್ನೋದು ಸಿಗಬೇಕು ಅಂದರೆ ಇಲ್ಲಿಗೊಮ್ಮೆ ಬಂದೋಗಿ.